Audio Jungle. Audio Jungle.
ವಿವಿಧ ಬೇಡಿಕೆ ಈಡೇರಿಕೆಗಳಿಗೆ ಕ್ರಮ ಆಡಳಿತ ಅಧಿಕಾರಿಗಳು ಸಹಾಯಕರ ಮುಷ್ಕರ. ಮೂಲಭೂತ ಸೌಕರ್ಯ, ಸೇವಾ ಸೌಲಭ್ಯ ಒದಗಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಕರ್ನಾಟಕ ರಾಜ್ಯ ಗ್ರಾಮಾಧಿಕಾರಿಗಳ ಕೇಂದ್ರ ಮತ್ತು ಗುರುಮಿಟ್ಕಲ್ ತಾಲೂಕು ಸಂಘದ ಘಟಕದ ವತಿಯಿಂದ ಮುಷ್ಕರ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘದ ತಾಲೂಕು ಅಧ್ಯಕ್ಷರಾದ ಬಸವರಾಜ ದೊಡ್ಮನಿಯವರು, ಇಲಾಖೆಯಿಂದ ಅಭಿವೃದ್ಧಿಪಡಿಸಿರುವ ಸುಮಾರು ಹದಿನೈದು ಮೊಬೈಲ್ ತಂತ್ರಾಂಶಗಳ ಮೂಲಕ ಕರ್ತವ್ಯ ನಿರ್ವಹಿಸಲು ಸೂಚಿಸಲಾಗಿದ್ದು, ಕೇಂದ್ರ ಸ್ಥಾನದಲ್ಲಿ ಕಟ್ಟಡ ನಿರ್ಮಿಸಿದ್ದು, ಈ ತಂತ್ರಾಂಶ ನಿರ್ವಹಣೆಗೆ ಅವಶ್ಯಕವಾಗಿರುವ ಮೊಬೈಲ್, ಲ್ಯಾಪ್ಟಾಪ್, ಅದಕ್ಕೆ ಅವಶ್ಯಕತೆವಾಗಿರುವ ಇಂಟರ್ನೆಟ್ ಹಾಗೂ ಸ್ಕ್ಯಾನರ್ಗಳನ್ನು ಒದಗಿಸದೆ ಕರ್ತವ್ಯ ನಿರ್ವಹಿಸಲು ಒತ್ತಡ ಹೇರಲಾಗ್ತಾ ಇದೆ. ಸಿಬ್ಬಂದಿಗಳ ಮೇಲೆ ಒತ್ತಡ, ಮಾನಸಿಕ ಸಮಸ್ಯೆಗಳು ಆಗ್ತಾ ಇವೆ. ಸೇವೆ ವಿಷಯ ಅಂತ ಬಂದಾಗ ಕಾಲ ಕಾಲಕ್ಕೆ ವೇತನ ನೀಡಬೇಕು. ಪತಿ ಪತ್ನಿ ವರ್ಗಾವಣೆ ಪ್ರಕ್ರಿಯೆ ತ್ವರಿತಗತಿಯಲ್ಲಿ ಪೂರ್ಣಗೊಳಿಸಬೇಕು. ನಿಯೋಜನೆಯನ್ನ ಹಾಗೂ ಸಾಕಷ್ಟು ಸರ್ಕಾರದ ಯೋಜನೆಗಳನ್ನು ಒತ್ತಡವನ್ನು ಕಡಿಮೆ ಮಾಡಿ ಮೊಬೈಲ್ ಆ್ಯಪ್ ನಿಯೋಜನೆಗಳನ್ನು ಕಡಿತಗೊಳಿಸಬೇಕು. ಎಲ್ಲ ಬೇಡಿಕೆಗಳನ್ನು ಈಡೇರಿಸುವಂತೆ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಕೇಂದ್ರ ಆಡಳಿತ ಸಂಘ ಗುರುಮಿಟ್ಕಲ್ ಗ್ರಾಮ ತಾಲೂಕು ಸಂಘದ ಅಧ್ಯಕ್ಷರಾದ ಬಸವರಾಜ್ ದೊಡ್ಡಮನಿಯವರು ಹೇಳಿದರು. ಈ ಒಂದು ಮುಷ್ಕರದಲ್ಲಿ ಸಂಘದ ಪ್ರಮುಖರಾದ ಶರತ್ ಕುಮಾರ್, ಶರಣಪ್ಪ ಪಂಪಾವತಿ, ಶಿವಕುಮಾರ್, ಅರವಿಂದ್, ಮೇಘಾ, ಸೌಮ್ಯ, ಸುನೀತಾ, ನವನತ್ಲಾಲ್, ಪಾಷಾ ಸೇರಿದಂತೆ ಆಡಳಿತ ಅಧಿಕಾರಿಯ ಸಹಾಯಕರು ಕೂಡ ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಮಹಾಂತೇಶ್ ಸಾವ್ಕಾರ್, ಗುರುಮಿಟ್ಕಲ್.
ಇದು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ವತಿಯಿಂದ ಇಡೀ ರಾಜ್ಯಾದ್ಯಂತ ಎಲ್ಲ ತಾಲೂಕು ಘಟಕಗಳಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳ ಒಂದು ಬೇಡಿಕೆಗಳೇನಿದ್ದಾವೆ, ಈ ಒಂದು ಬೇಡಿಕೆಗಳಿಗೆ ಈಗಾಗಲೇ ಮಾನ್ಯ ಪ್ರಧಾನ ಕಾರ್ಯದರ್ಶಿಯವರಿಗೆ, ಮಾನ್ಯ ಮುಖ್ಯಮಂತ್ರಿಯವರಿಗೆ ಹಾಗೂ ಕಂದಾಯ ಸಚಿವರಿಗೆ ಈಗಾಗಲೇ ನಮ್ಮ ಬೇಡಿಕೆಗಳ ಕುರಿತು ಮನವಿಯನ್ನು ಸಲ್ಲಿಸಲಾಗಿದೆ. ಮನವಿಯನ್ನು ಸಲ್ಲಿಸಿದ ನಂತರ ಸಹ ಈ ಒಂದು ಮನವಿಗೆ ಸ್ಪಂದಿಸದ ಕಾರಣ ಇಂದು ರಾಜ್ಯದಾದ್ಯಂತ ಒಂದು ಮುಷ್ಕರವನ್ನು ನಾವು ಹಮ್ಮಿಕೊಳ್ಳಲಾಗಿರುತ್ತೇವೆ. ಈ ಒಂದು ಮುಷ್ಕರದಲ್ಲಿ ಮುಖ್ಯವಾಗಿರ್ತಕ್ಕಂಥ ಬೇಡಿಕೆಗಳೇನಿದ್ದಾವೆ, ಸೌಲಭ್ಯಗಳು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ನೀಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕೇಂದ್ರ ಸ್ಥಾನದಲ್ಲಿ ಒಂದು ಕಟ್ಟಡವನ್ನು ನಿರ್ಮಿಸಬೇಕು ಹಾಗೂ ಲ್ಯಾಪ್ಟಾಪ್, ಆಮೇಲೆ ಇಂಟರ್ನೆಟ್, ಅಲ್ಮಾರಿ, ಆಮೇಲೆ ಲೇಖನ ಸಾಮಗ್ರಿಗಳು ಮತ್ತು ಡೇಟಾ ಒಂದು ಸ ಡೇಟಾ ಒಂದು ಸೌಲಭ್ಯವನ್ನು ನೀಡಬೇಕಂತೇಳಿ ಹಾಗೂ ಸೇವಾ ವಿಷಯದಲ್ಲಿ ಬಂದಾಗ ಕಾಲ ಕಾಲಕ್ಕೆ ವೇತನ ಮುಂಬಡ್ತಿಗಳನ್ನು ನೀಡಬೇಕಂತೇಳಿ ಮತ್ತು ಪತಿ ಪತ್ನಿಗಳ ವರ್ಗಾವಣೆಯನ್ನು, ಅಂತರ್ಜಿಲ್ಲಾ ವರ್ಗಾವಣೆಯನ್ನು ಮತ್ತು ನಿಯೋಜನೆಯನ್ನು ಹಾಗೂ ಸಾಕಷ್ಟು ಕಾರ್ಯದ ಒತ್ತಡದಲ್ಲಿ ಕಾರ್ಯದಲ್ಲಿ ಒತ್ತಡವನ್ನು ಹೇರ್ತಕ್ಕಂಥದ್ದನ್ನು ಕಡಿಮೆ ಮಾಡಿ ಆ, ಸಾಕಷ್ಟು ಸರ್ಕಾರದ ಯೋಜನೆಗಳಿಂದ ಆ, ಮೊಬೈಲ್ ಆ್ಯಪ್ ಮುಖಾಂತರ ನಿರ್ವಹಿಸ್ತಕ್ಕಂಥ ಎಲ್ಲ ಆ, ಕಾರ್ಯ ಒತ್ತಡವನ್ನು ಕಡಿತಗೊಳಿಸಬೇಕಂತೇಳಿ ಈ ಒಂದು ಮುಷ್ಕರವನ್ನು ರಾಜ್ಯದಾದ್ಯಂತ ಹಮ್ಮಿಕೊಳ್ಳಲಾಗಿರ್ತದೆ. ಈ ಎಲ್ಲ ಬೇಡಿಕೆಗಳನ್ನು ಸರ್ಕಾರವು ಆ, ಕೂಡಲೇ ಪರಿಗಣಿಸಿ ನಮ್ಮ ಮನವಿಯನ್ನು ಸ್ಪಂದಿಸಬೇಕಂತೇಳಿ ಮತ್ತು ಆ, ನಿಗದಿತ ಕ- ಕಾರ್ಯದ ಒತ್ತಡವನ್ನು ಕಡಿಮೆ ಮಾಡಬೇಕಂತೇಳಿ ಈ ಒಂದು ರಾಜ್ಯ ಸರ್ಕಾರಿ ಆ, ಗ್ರಾಮ ಆಡಳಿತಾಧಿಕಾರಿಗಳ ವತಿಯಿಂದ ಒಂದು ಸ- ಆ, ಮನವಿಯನ್ನು ಮಾಡ್ತಾ ಇದ್ದೀವಿ.